ಹಿಂದುಳಿದ ಅವಕಾಶ ವಂಚಿತರಿಗೆ ಅವಕಾಶ ಕಲ್ಪಿಸುವುದಕ್ಕಾಗಿ ನಡೆಯುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಮುಕ್ತ ಮನಸ್ಸಿನಿಂದ ಭಾಗವಹಿಸಲು VR ಸುದರ್ಶನ್ ಮನವಿ. ಜಾಗೃತ ಕರ್ನಾಟಕ ಈ ದಿನ.ಕಾಮ್ ಹಾಗೂ ಲೋಕನಾಯಕ ಜೆಪಿ ವಿಚಾರ ವೇದಿಕೆ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ 2025ರ ಅಗತ್ಯ, ಪರಿಣಾಮ ಮತ್ತು ಸಾಮಾಜಿಕ ಪಾತ್ರದ ಬಗ್ಗೆ ವಿಚಾರಗೋಷ್ಠಿ ಹಾಗೂ ಸಂವಾದ ಕಾರ್ಯಕ್ರಮವನ್ನು ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ VR ಸುದರ್ಶನ್, ಸಾಮಾಜಿಕ ಹೋರಾಟಗಾರರು, ವಿಚಾರವಾದಿಗಳು ಆದ ನಾರಾಯಣ್, ಜಾಗೃತ ಕರ್ನಾಟಕ ಈ ದಿನ.ಕಾಮ್ ಮುಖ್ಯಸ್ಥರು ಹಾಗೂ ಪ್ರಗತಿಪರ ಚಿಂತಕರಾದ ಡಾಕ್ಟರ್ ವಾಸು, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ನಗರಸಭಾ ಮಾಜಿ ಅಧ್ಯಕ್ಷರಾದ ರಾಮರಾಜು, ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್, ಮುಳುಬಾಗಿಲು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ CV Gopal, ವಾರದಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಮಂಜುನಾಥ ರೆಡ್ಡಿ, ಹಿಂದುಳಿದ ವರ್ಗಗಳ ಮುಖಂಡರಾದ ಅಂಚೆ ಅಶ್ವಥ್, ನಗರಸಭೆ ಹಿರಿಯ ಸದಸ್ಯರಾದ ಸನಾಲುದ್ದೀನ್ ಬಾಬು, ಟಿಪಿಎಸ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ಉಪನ್ಯಾಸಕರಾದ ನೇತ್ರ, ಹಿರಿಯ ಪತ್ರಕರ್ತರಾದ CV Nagaraj, ಈ ದಿನ.ಕಾಮ್ನ ಕೋಲಾರ ವರದಿಗಾರರಾದ ನದೀಂ ಪಾಷಾ ಮುಂತಾದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ವಿಶೇಷವಾಗಿ ನಾನು ಜಾಗೃತ ಕರ್ನಾಟಕ .com ಸಂಸ್ಥೆ ಹಾಗೆ ಲೋಕನಾಯಕ್ ಜಯಪ್ರಕಾಶ್ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದ್ದಾರೆ. ಪ್ರಸ್ತುತವಾದಂಥ ವಿಷಯ, ಪ್ರಾಮುಖ್ಯವಾದಂಥ ವಿಷಯ, ರಾಜ್ಯದ ಪ್ರಗತಿಗೆ ಮತ್ತು ಜನರ ಬದುಕಿಗೆ ಸಂಬಂಧಪಟ್ಟಂಥ ವಿಷಯ. ಈ ಸಮೀಕ್ಷೆ ಕೇವಲ ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಲ್ಲ, ಕರ್ನಾಟಕದ ಎಲ್ಲ ಜನರ ಬದುಕಿನ ಬಗ್ಗೆ ಸಮೀಕ್ಷೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡಿಕೊಂಡಿದ್ದೇವೆ. 1949ರಲ್ಲಿ ನವೆಂಬರ್ 26 ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಏನೋ ಒಂದು ಜನಪರವಾದಂತಹ ಒಂದು ಸಂವಿಧಾನವನ್ನ ದೇಶಕ್ಕೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ನಮಗೆ ನಾವೇ ಅರ್ಪಣೆಯನ್ನು ಮಾಡಿಕೊಂಡಂತ ಒಂದು ಸಂವಿಧಾನ. ಸಂವಿಧಾನವನ್ನು ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ, ಬದಲಾವಣೆ ಮಾಡಲಿಕ್ಕೂ. ಯಾಕಂತಂದ್ರೆ ಅದೊಂದು ದೇಶದ ಏಕತೆ ಪ್ರಗತಿಗೆ ಅನುಕೂಲವಾಗಿರುವಂಥದ್ದು, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಮತ್ತು ರಾಷ್ಟ್ರ ಮತ್ತು ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳ ಬಗ್ಗೆ, ಶಾಸನ ಸಭೆಗಳ ಬಗ್ಗೆ, ಕಾರ್ಯಾಂಗದ ಬಗ್ಗೆ, ನ್ಯಾಯಾಂಗದ ಬಗ್ಗೆ, ಮಾಧ್ಯಮ ಕ್ಷೇತ್ರಗಳ ಬಗ್ಗೆ, ನಮ್ಮ ಹಕ್ಕುಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ವಿಸ್ತಾರವಾಗಿ ಹೇಳಿರುವಂಥದ್ದು. ವಿಶೇಷವಾಗಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ತಕ್ಕಂಥ ಒಂದು ಸಂವಿಧಾನ, ಶೋಷಿತರ ಪ್ರಗತಿಗೆ ಅನುಕೂಲ ಆಗ್ತಕ್ಕಂಥದ್ದು ಅಂತ ಈ ಸಂವಿಧಾನವನ್ನು ನಾವೆಲ್ಲರೂ ಕೂಡ ಒಪ್ಕೊಂಡಿದ್ದೇವೆ.
ಸಂವಿಧಾನಕ್ಕೆ ಇವತ್ತು 128, 129 ತಿದ್ದುಪಡಿಗಳು ಬಂದಿದ್ದಾವೆ. ವಾಸ್ತವ ಮಹಿಳಾ ಮೀಸಲಾತಿಯನ್ನು ಕೂಡ ಒಳಗೊಂಡಂತೆ 128ನೇ ತಿದ್ದುಪಡಿ ಸಂವಿಧಾನಕ್ಕೆ ನಾವು ತಂದುಕೊಂಡಿದ್ದೀವಿ. ಮೊದಲನೇ ತಿದ್ದುಪಡಿ ಪ್ರಧಾನಮಂತ್ರಿಗಳಾಗಿದ್ದಂತಹ ನೆಹರು ಅವರ ಕಾಲದಲ್ಲಿ ಮೊದಲನೇ ತಿದ್ದುಪಡಿ ಯಾವುದು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಟ್ಟಿರುವಂತದ್ದು to conduct socio education and economical survey ಮಾಡಲಿಕ್ಕೆ ಸಂಪೂರ್ಣವಾದಂತಹ ಒಂದು ತಿದ್ದುಪಡಿ ಸಂವಿಧಾನಕ್ಕೆ ಆಗಿದೆ. ಆ ಹಿನ್ನೆಲೆಯಲ್ಲೇ ಕಾಕಾ ಕಾಲೇಕರ್ ಅವರ ಸಮಿತಿಯನ್ನು ಕೂಡ ಅವತ್ತಿನ ಸರ್ಕಾರ ಜಾರಿಗೆ ತಂದಿದೆ. ಹಾಗಿದ್ದಾಗ ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಜನರನ್ನ ನೀವು ಪ್ರಚೋದನೆ ಮಾಡ್ತಾ ಇದ್ದೀರಾ. ಈಗ ಕೇಂದ್ರ ಸರ್ಕಾರ ಕೂಡ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ನಾವು ಸ್ವಾಗತ ಮಾಡಿದ್ದೇವೆ. ಸಮೀಕ್ಷೆಗೆ ಸಹಕಾರ ಮಾಡೋದಿಲ್ಲ ಅಂತ ಯಾವುದಾದ್ರೂ ರಾಜ್ಯ ಸರ್ಕಾರದವರು ಅಥವಾ ಬೇರೆ ಯಾವುದಾದ್ರೂ ರಾಜಕೀಯ ಪಕ್ಷದವರು ಹೇಳಿದಾರ? ನೀವು ಮಾಡಲಿಲ್ಲ, ನಿಧಾನ ಮಾಡ್ತಿದ್ದೀರಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಮೇಲೆ ತಾವು ಜನಗಣತಿಯನ್ನು ಮಾಡ್ತೀವಿ, ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದೀರ. ಸ್ವಾಗತ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ಜಾತಿ ಗಣತಿಯನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿಯನ್ನು ಮಾಡುವಂತ ಅಧಿಕಾರ ಇಲ್ಲ. ಆದರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಂಪೂರ್ಣವಾದಂತಹ ಅಧಿಕಾರ ಇದೆ. ಅದಕ್ಕಾಗಿಯೇ ಶಾಶ್ವತವಾದಂತಹ ಹಿಂದುಳಿದ ವರ್ಗಗಳ ಆಯೋಗ ಕೂಡ ರಚನೆ ಆಗಿರುವಂತದ್ದು. ಹೌದು, ನಾವು ನಮ್ಮ ಪಕ್ಷದ ನಿಲುವೇನಿದೆ ಅಂತ ಹೇಳಿದ್ರೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಸಮೀಕ್ಷೆಗೆ ನಾವು ಸಹಕಾರ ಮಾಡೋದಿಲ್ಲ, ನಾವು ವಿರೋಧವಾಗಿದ್ದೇವೆ ಅಂತ ಸ್ಪಷ್ಟ ಮಾಡಿದ್ದೀವಿ. ಇದು ರಾಜಕಾರಣದ ವಿಷಯ ಅಲ್ಲ, ಇದೊಂದು ಸೂಕ್ಷ್ಮವಾದಂಥ ಜನರ ಬದುಕಿಗೆ ಸಂಬಂಧಪಟ್ಟಂತ ವಿಷಯ ಇದು. ಇತಿಹಾಸ ಯಾರನ್ನ ನಾವು ನೆನಪು ಮಾಡ್ಕೊಳ್ಬೇಕು? ಕೃಷ್ಣರಾಜ ಒಡೆಯರ್ನ ನಾವು ನೆನಪು ಮಾಡ್ಕೊಳ್ಬೇಕು. 1918ರಲ್ಲಿ 21ರಲ್ಲಿ ಮಿಲ್ಲರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಮಾಡಿದಂತ ಪರಿಣಾಮ ಬೇರೆ ಬೇರೆ ವರ್ಗದ ಜನರಿಗೂ ಕೂಡ ಮೈಸೂರು ಸಂಸ್ಥಾನದಲ್ಲಿ ಉದ್ಯೋಗದ ಅವಕಾಶಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅವರು ವಿಶ್ವೇಶ್ವರಯ್ಯನವರು ವಿರೋಧ ಮಾಡಿದ್ರು ಅಂತ ಹೇಳಿ ತಿರಸ್ಕಾರ ಮಾಡಿದ್ರೆ ಏನಾಗ್ತಾ ಇತ್ತು ಪರಿಸ್ಥಿತಿ? ವಿಶ್ವೇಶ್ವರಯ್ಯನವರ ಕೊಡುಗೆ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ನಾವು ಯಾರು ಕೂಡ ಹಗುರವಾಗಿ ಮಾತಾಡೋದಿಲ್ಲ. ಬಹಳ ದೊಡ್ಡ ಸಾಧಕರಿದ್ದಾರೆ. ಸೊ ಅವರ ಸಾಧನೆಗಳನ್ನ ನಾವ್ಯಾರು ಕೂಡ ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ. ಅವರ ಬುದ್ಧಿವಂತಿಕೆ ಬಗ್ಗೆ ಆಗಲಿ, ಅವರ ಸಾಧನೆಗಳ ಬಗ್ಗೆ ಯಾಕಂತ ಹೇಳಿದ್ರೆ ಅದಕ್ಕಾಗಿ ಅವರಿಗೆ ಭಾರತ ರತ್ನ ಕೊಟ್ಟಿರುವಂತಾರೆ. ಆದ್ರೆ ಈ ವಿಷಯದಲ್ಲಿ ಅವರು ತೆಗೆದುಕೊಂಡಂತ ನಿಲುವಿತ್ತಲ್ಲ, ಅದು ಪ್ರಶ್ನಾರ್ಹ ಹಾಗೆ ಅವತ್ತು ಕೂಡ ಇತಿಹಾಸದ ಪುಟಗಳಲ್ಲಿ ಇದ್ದೇ ಇದ್ದಾವೆ. ಸೊ ಕೃಷ್ಣರಾಜ ಒಡೆಯರವರು ಅವ್ರೇನ್ ಮಾಡಿದ್ರು? ಜನರ ಬದುಕಿನ ಬಗ್ಗೆ ನೋಡಿದ್ರು, ಸಂಸ್ಥಾನದ ಪ್ರಗತಿ ಬಗ್ಗೆ ಆಲೋಚನೆ ಮಾಡಿದ್ರು. ಆಯ್ತು, ತಾವು ರಾಜೀನಾಮೆ ಕೊಡಿ, ನಾನು ಸ್ವೀಕಾರ ಮಾಡ್ತೇನೆ ನಾನು, ಆದ್ರೆ ನಾನು ಈ ವರದಿಯನ್ನು ಜಾರಿಗೆ ತರ್ತೇನೆ ಅಂತ ಹೇಳಿ ಒಂದು ದಿಟ್ಟವಾದಂಥ ನಿಲುವನ್ನು ತೆಗೆದುಕೊಂಡು, ಹಾಗಾಗಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಜಿಲ್ಲೆಯ ಜನರಲ್ಲಾಗಲಿ ಕರ್ನಾಟಕದ ಜನರಲ್ಲಿ ದಯಮಾಡಿ ತಾವೆಲ್ಲ ಕೂಡ ಸ್ವಾಗತವನ್ನು ಮಾಡಿ, ತಾವೆಲ್ಲ ಕೂಡ ಸಮೀಕ್ಷೆಗಳಲ್ಲಿ ಭಾಗವಹಿಸಿ. ಸರ್, ಸಮೀಕ್ಷೆಗೆ ಯಾರು ಒತ್ತಾಯ ಮಾಡೋಕ್ಕಾಗೋದಿಲ್ಲ. ಕೋರ್ಟ್ ಅವರು ಹೇಳಿರೋದು ಸರಿ ಇದೆ. ಯಾವ ಸಮೀಕ್ಷೆ ಬಂದಾಗ ಯಾರಿಗೆ ಯಾರು ಒತ್ತಾಯ ಮಾಡಿದ್ದಾರೆ? ನೀವೇನು ಹೇಳ್ತೀರೋ ಅದನ್ನ ಬರ್ಕೊಂಡು ನೀವೇನ್ ಮಾಹಿತಿ ಕೊಡೋದಿಲ್ಲ, ಹೀಗೆ ಕೊಡಬೇಕು ಅಂತೇಳಿ ಯಾವ ಎನ್ಯುಮರೇಟರ್ಸ್ ಕೂಡ ಕೇಳೋದಿಲ್ಲ. ಮತ್ತು ಅವ್ರು ಯಾರು ಕೂಡ ತಪ್ಪಾಗಿ ಬರ್ಕೊಂಡು ಹೋಗೋದಿಲ್ಲ. ಇವತ್ತು ರೆಕಾರ್ಡ್ ಆಗುತ್ತೆ. ಇವತ್ತು ಡಿಜಿಟಲ್ ವ್ಯವಸ್ಥೆನಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ.
ಇವತ್ತು ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಯಾವ ರೀತಿ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತ ಕ್ರಮಗಳ ಬಗ್ಗೆ ಈ ದೇಶದ ಎಲ್ಲ ಬೇರೆ ಬೇರೆ ವರ್ಗಗಳು ಪ್ರತಿಕ್ರಿಯಿಸ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನಾರಾಯಣ ಅವರು ಆಗಲೇ ಹೇಳಿದಾಗೆ 1992ರಲ್ಲಿ ಸುಪ್ರೀಂ ಕೋರ್ಟ್ ಈ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಬೇಕು ಮತ್ತು ಅವರು ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಹಿಂದುಳಿದ ವರ್ಗಗಳ ಮತ್ತು ಈ ದೇಶದಲ್ಲಿ ಯಾರು ಹಿಂದುಳಿದವರು ಯಾರು ಅಲ್ಲ ಅನ್ನೋದನ್ನ ತೀರ್ಮಾನಿಸೋದಕ್ಕೋಸ್ಕರ ಇನ್ವೆಸ್ಟಿಗೇಷನ್ ಮತ್ತು ಮಾನಿಟರಿಂಗ್ ಮಾಡುವಂಥದ್ದು ಕಡ್ಡಾಯ ಅಂತ ಹೇಳಿತ್ತು. ಆದ್ರೆ ಇವತ್ತಿನ ತನಕ ಈ ರಾಜ್ಯದಲ್ಲಿ ಸರ್ಕಾರದಿಂದ ಅಂಗೀಕೃತವಾದಂತ ಒಂದೇ ಒಂದು ಸಮೀಕ್ಷೆ ಆಗಿಲ್ಲ ಅನ್ನೋದು ಇದು ನಮ್ಗೆ ಪರಿಸ್ಥಿತಿಯ ಗಾಂಭೀರ್ಯ ಎಷ್ಟಿದೆ ಅನ್ನೋದನ್ನ ತೋರಿಸುತ್ತೆ. ಈ ದೇಶದ ಕೇಂದ್ರ ಸರ್ಕಾರಕ್ಕೆ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಹೇಳುತ್ತೆ, ನೀವು ಈ ರೀತಿಯಾದಂತಹ ಸಮೀಕ್ಷೆಯನ್ನ ನಡೆಸುವುದಕ್ಕಾಗಿ ಮತ್ತು ಕಾಲ ಕಾಲಕ್ಕೆ ಮೀಸಲಾತಿಯನ್ನ ಪರಿಷ್ಕರಿಸಲಿಕ್ಕಾಗಿ ಹಿಂದುಳಿದ ವರ್ಗಗಳ ಒಂದು ಶಾಶ್ವತ ಆಯೋಗ ಮಾಡಬೇಕು ಮತ್ತು ಇನ್ವೆಸ್ಟಿಗೇಷನ್ ಅಂಡ್ ಮಾನಿಟರಿಂಗ್ ಮಾಡಬೇಕು ಅಂತ. ಅದನ್ನು ಹೇಳಿದ ಮೇಲೂ ಕೂಡ ಈ ದೇಶದಲ್ಲಿ ಒಂದು ಜಾತಿ ಸಮೀಕ್ಷೆ ನಡೆಯೋದಕ್ಕೆ ಬೇರೆ ಬೇರೆ ಜಾತಿ ಸಮುದಾಯಗಳಿಗೆ ಸೇರಿದಂತವರು ಯಾವ ರೀತಿಯಾದಂತಹ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಯನ್ನು ಹೊಂದಿದ್ದಾರೆ ಅನ್ನೋದಕ್ಕೆ ಒಂದು ಸಮೀಕ್ಷೆಯನ್ನ ನೆಮ್ಮದಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಅದು ನಮಗೆ ಈ ದೇಶದಲ್ಲಿ ಇವತ್ತು ಯಾವ ರೀತಿಯಾದಂತಹ ಒಂದು ಸಾಮಾಜಿಕ ಪರಿಸ್ಥಿತಿ ಇದೆ ಮತ್ತು ರಾಜಕೀಯ ಪರಿಸ್ಥಿತಿ ಇದೆ ಅನ್ನೋದು ತೋರಿಸುತ್ತೆ. ಕಳೆದ 7-8 ವರ್ಷಗಳಿಂದ ಅಂತೂ ನಾವು ಸಿಕ್ಕಾಪಟ್ಟೆ ಸಂವಿಧಾನ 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 ಮಾತಾಡಿದ್ವಿ. ಸಂವಿಧಾನವನ್ನ, ಅದರ ಮುನ್ನುಡಿಯನ್ನ ನಾವು ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪ್ರಮಾಣವಚನ ಸ್ವೀಕರಿಸ್ತೀವಿ. ಇದು ಹಿಂದೆ ಇರಲಿಲ್ಲ. ಕಳೆದ 7-8 ವರ್ಷಗಳಿಂದ ಸಂವಿಧಾನ ಒಂದು ಹೋರಾಟದ ಅಸ್ತ್ರವಾಗಿ, ಹೋರಾಟದ ಉಪಕರಣವಾಗಿ ಬಳಕೆ ಆಗ್ತಾ ಇದೆ ಮತ್ತು ಸಂವಿಧಾನದ ಪ್ರಿಯಾಂಬಲ್ ಅನ್ನ ತುಂಬಾ ಜನ ಮುರಿದೋಚ್ಬಿಟ್ಟಿದ್ದಾರೆ. ಆದ್ರೆ ಆ ಸಂವಿಧಾನದ ಆಶಯವನ್ನ ಈಡೇರಿಸುವ ವಿಚಾರ ಬಂದಾಗ ಇದೇ ಸಮಾಜದೊಳಗಡೆ, ಅದರಲ್ಲೂ ರಾಜಕೀಯ ಪಕ್ಷದ ಪ್ರತಿನಿಧಿಗಳು ಅದನ್ನ ತುಂಡು ತುಂಡಾಗಿ ಕತ್ತರಿಸ್ತಾ ಇರ್ತಾರೆ. ಈ ಸಮೀಕ್ಷೆ ನಡೀತಾ ಇರತಕ್ಕಂಥದ್ದು ಈ ರಾಜ್ಯದಲ್ಲಿ ಯಾವ ಸಮುದಾಯಗಳು ಯಾವ ಪ್ರಮಾಣದ ಪಾಲನ್ನ ಪಡ್ಕೊಂಡಿವೆ ಮತ್ತು ಈಗ ಬದಲಾವಣೆ ತರೋದಕ್ಕೆ ಇಲ್ಲಿ ಕೂಡ ಮಾತಾಡಿದ್ದಾರೆ. ರಾಜ್ಯದಲ್ಲಿ ಇಲ್ಲೊಂದೇ ಕಡೆ ಅಲ್ಲ, ನಾವು ಜಾಗೃತ ಕರ್ನಾಟಕದ ಕಡೆಯಿಂದ ಬೇರೆ ಬೇರೆ ಕಡೆ ಕೂಡ ಈ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಾಗಿದೆ, ರಾಯಚೂರಿನಲ್ಲಾಗಿದೆ, ಈ ಮಧ್ಯೆ ಕೋಲಾರದಲ್ಲಿ ಇದು ನಡೀಲೇಬೇಕಾಗಿತ್ತು. ಪ್ರಾಸ್ತಾವಿಕ ಭಾಷಣದಲ್ಲಿ ದಯಾನಂದ್ ಅವರು ಹೇಳಿದಾಗೆ ಕೋಲಾರದಲ್ಲಿ ಇದು ಆಗ್ಬೇಕು ಅಂತ ನಾವು ಚರ್ಚೆ ಮಾಡಿದ್ವಿ. ಜಾಗೃತ ಕರ್ನಾಟಕ ಕರ್ನಾಟಕದಲ್ಲಿ ಒಂದು ರಾಜಕೀಯ ಎಚ್ಚರವನ್ನ ಮೂಡಿಸುವ ಸಲುವಾಗಿ ನಮ್ಮನ್ನ ನಾವು ರಾಜಕೀಯ ಸಂಘಟನೆ ಅಂತ ಕರ್ಕೊಂಡು ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ಏನು ಹಿಂಜರಿಕೆ ಇಲ್ಲದೆ ಸ್ಪಷ್ಟವಾದಂತ ರಾಜಕೀಯ ನಿಲುವನ್ನ ತೆಗೆದುಕೊಂಡು ಈ ರಾಜ್ಯದಲ್ಲಿ ಎಚ್ಚರಿಕೆ ಮೂಡಿಸಬೇಕು ಅಂತ ಅದಕ್ಕೆ ಕೋಲಾರದಲ್ಲಿ ಲೋಕನಾಯಕ JP ವಿಚಾರ ವೇದಿಕೆಯಿಂದ ಜೊತೆಗೂಡಿದ್ದಾರೆ. ಮತ್ತು ಈ ದಿನ.com ಸಂಸ್ಥೆ, ಮಾಧ್ಯಮ ಸಂಸ್ಥೆ, ಅದು ಒಂದು ಬೇರೆ ಬೇರೆ ಜನಪರ ಸಂಘಟನೆಗಳು ಸೇರಿ ಶುರು ಮಾಡಿರ್ತಕ್ಕಂಥ ಒಂದು ಮಾಧ್ಯಮ ಸಂಸ್ಥೆಯಾಗಿ ಅದು ಕೂಡ ಎಲ್ಲರೂ ಜೊತೆಗೂಡಿ ಇದನ್ನು ಮಾಡೋಣ ಅಂತ ಈ ದಿನ.com ಇಲ್ಲಿನ ಪ್ರತಿನಿಧಿ ನದೀಂ ಪಾಷಾ ಅವರು ಕೂಡ ಹೇಳಿದ್ರು. ಎಲ್ಲ ಸೇರಿ ಇದನ್ನ ಮಾಡಿದ್ದೀವಿ. ಇದೇ ದಿನ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮ ಕೂಡ ಕೋಲಾರದಲ್ಲಿ ನಡೀತಾ ಇದೆ ಮತ್ತು ಬಹಳ ಕಡಿಮೆ ಅವಧಿಯಲ್ಲಿ ದಸರಾದೊಳಗಡೆ ಈ ಕಾರ್ಯಕ್ರಮ ಏರ್ಪಡಿಸಿದೆ. ನನ್ನ ಆಗ್ರಹ ಕೋಲಾರದ ತಮ್ಮೆಲ್ಲರಲ್ಲಿ ಏನು ಅಂತಂದ್ರೆ, ಇದನ್ನ ಮತ್ತೆ ಕೋಲಾರ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಇಂಥ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು. ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಕೆಲವು ಸಮುದಾಯಗಳ ಪ್ರತಿನಿಧಿಗಳಿದ್ದಾರೆ. ಹಂಗಾಗಿ ಅವರನ್ನೂ ಒಳಗೊಂಡಂತೆ ಈ ಕಾರ್ಯಕ್ರಮವನ್ನ ಎಲ್ಲ ತಾಲೂಕಲ್ಲಿ ಮಾಡಬೇಕು ಅಂತ ನನ್ಗೆ ಅನಿಸ್ತದೆ. ಬಹುಶಃ ಕೋಲಾರ ಜಿಲ್ಲೆಯ ತಾವೆಲ್ಲರೂ ಆ ನಿಟ್ಟಲ್ಲಿ ಕೆಲಸ ಮಾಡ್ತೀರಿ ಅಂತ.